ಕೊಲೆ ಬೆದರಿಕೆ.
ಸರ್, ನಾಗಮಂಗಲ ಗಲಾಟೆ ಕಾಂಗ್ರೆಸ್ ಪ್ರಾಯೋಜಿತ ಗಲಾಟೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಕುಮಾರಸ್ವಾಮಿಯವರು ಮಾಡಿಸಿರ್ಬೋದು, ಕುಮಾರಸ್ವಾಮಿ ಅವ್ರ ನಿರ್ದೇಶನದ ಮೇಲೂ ಆಗಿರ್ಬೋದು. ಕುಮಾರಸ್ವಾಮಿ ಅವರು ಇಲ್ಲಿ ಅಶಾಂತಿ ಮೂಡಿಸ್ಬೇಕು ಅಂತಕ್ಕಂಥ ಭಾವನೆಯಿಂದ ಪ್ರತಿ ವಾರ ಬಂದ್ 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 ಏನಾರ ಹೇಳಿಕೆ ಕೊಟ್ಟು ಹೋಯ್ತಾ ಇರ್ತಾರೆ. ಅದನ್ನು ನಾನು ಹೇಳ್ಬೋದಲ್ಲ.
ಆರೋಪನ ಸರ್, ಇಲ್ಲ ನೇರವಾಗಿ ಹೇಳ್ತಾರೆ?
ಅಲ್ಲ, ಅವ್ರೇನ್ ಹೆಂಗೆ ಆರೋಪ ಮಾಡಿರ್ತಾರೆ, ನಾನು ಹಂಗೆ ಆರೋಪ ಮಾಡ್ತೀನಿ.
ಹೇಳ್ತಾ ಇದ್ದ.
ರಾಜಕೀಯ ಆರೋಪ ಸರ್ ಇದು.
ಅಲ್ಲ, ನಾನು ಅವ್ರೇನ್ ರಾಜಕೀಯ ಆರೋಪ ಮಾಡ್ತಾರೆ, ನಾನು ಅದೇ ರಾಜಕೀಯ ಆರೋಪ ಮಾಡ್ತಾ ಇದ್ದೀನಿ.
ಸರ್, ಕಾಂಗ್ರೆಸ್ನ ಅತಿಯಾದ ತುಷ್ಟೀಕರಣ ಆಗ್ತಿದೆ ಅಂತ ಕುಮಾರಸ್ವಾಮಿ ಹೇಳ್ತಾರೆ.
ನೋಡ್ರಿ, ಯಾರ ತುಷ್ಟೀಕರಣ ಮಾಡೋದು ಇನ್ನೊಂದು ಮಾಡೋದು ಅಂತಕ್ಕಂಥದ್ದಿಲ್ಲ. ಕಾನೂನು ಎಲ್ರಿಗೂ ಒಂದೇ. ನಾವು ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ಕುವೆಂಪುರವರ ಏನು ಕನಸಿದೆ, ಬಸವಣ್ಣವರ ತತ್ವಗಳೇನಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳೇನಿದೆ, ಗಾಂಧೀಜಿಯವರ ಕನಸೇನಿದೆ, ಆ ಕನಸಿನ ಮೇಲೆ ಕಾಂಗ್ರೆಸ್ ಪಕ್ಷ ನಡೀತಾ ಇದೆ.
ಅವರು ಅದನ್ನ ಹೇಳ್ತಾರೆ ಸರ್, ಸರ್ವ ಜನಾಂಗದ ಶಾಂತಿ ತೋಟ.
ಅವರು ಸುಮ್ಮನೆ, ಅವ್ರೇನಿಲ್ಲ, ಅವ್ರು ನೋಡಿ ಒಂದಿನ ಒಂದ್ ಜಾತಿ ಅಂತಾರೆ, ಇನ್ನೊಂದಿನ ಇನ್ನೊಂದ್ ಜಾತಿ ಅಂತಾರೆ, ಇನ್ನೊಂದಕ್ಕೆ ಇನ್ನೊಂದ್ ತತ್ವ ಹೇಳ್ತಾರೆ. ಯಾವತ್ತು ಯಾವತ್ತು ನಾನು ಹೇಳಲಿಲ್ಲ ಮುಸ್ಲಿಮರಾಗಿ ಹುಡ್ತೀನಿ ಅಂತ ನಾನು ಹೇಳಿದ್ದೀನ? ದಾಖಲೆಗಳಿದೆ, ತೆಗೆದು ನೋಡ್ರಿ. ಒಳ್ಳೆ ಚೆನ್ನಾಗಾಯ್ತಲ್ಲ.
ಸರ್, ಅವರು ಆರೋಪ ಮಾಡ್ತಿರೋದು.
ಅಲ್ಲ, ದಾಖಲೆಗಳಿದೆ, ತೆಗೀರಿ. ನಾನು ಮಾಧ್ಯಮದವ್ರಿಗೆ ಪ್ರಶ್ನೆ ಕೇಳೋದು ಇಷ್ಟೇನೇನೆ, ನೀವು ರಿವೈವ್ ಮಾಡಿ, ವಾಪಸ್ ಹೋಗಿ ಹಿಂದಕ್ಕೆ ಅವ್ರ ಹೇಳಿಕೆಗಳು ನೋಡಿ. ಒಂದು ದಿನ ಒಂದ್ ಹೇಳಿಕೆ ಕೊಟ್ರೆ ಇನ್ನೊಂದ್ ದಿನ ಇನ್ನೊಂದ್ ಹೇಳಿಕೆ ಕೊಟ್ಬಿಟ್ಟು ಮುಂದಕ್ಕೆ ಹೋಯ್ತಾ ಇರ್ತಾರೆ. ಯಾಕಂದ್ರೆ ನೀವೇನು ಕೇಳಲ್ಲ ಅವ್ರನ್ನ ಅಂತ, ದೊಡ್ಡವರು ಅಂತ. ಅವ್ರು ಏನ್ ಬೇಕಾದ್ರೂ ಹೇಳ್ಬೋದು. ಅವ್ರ ಹೇಳಿಕೆಗಳನ್ನ, ಪ್ರತಿಯೊಂದು ಹೇಳಿಕೆಗಳನ್ನ ಕಳೆದ 10-15 ವರ್ಷದ ರಾಜಕಾರಣದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ವಿಚಾರಗಳಿಗೆ, ಗಲಭೆ ವಿಚಾರಗಳಿಗಿರ್ಬೋದು, ಬಿಜೆಪಿಯವ್ರ ಮೇಲಿರ್ಬೋದು, ಭಾರತೀಯ ಜನತಾ ಪಕ್ಷದವ್ರ ಮೇಲಿರ್ಬೋದು, ಮತ್ತೆ ಮುಸಲ್ಮಾನರ ಮೇಲಿರ್ಬೋದು, ಇತರೆ ಜನಾಂಗಗಳ ಮೇಲಿರ್ಬೋದು, ಯಾವ ರೀತಿಯಾಗಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ನರೇಂದ್ರ ಮೋದಿ ಅವ್ರ ಮೇಲೆ ಏನ್ ಹೇಳಿದ್ದಾರೆ, ಅಮಿತ್ ಶಾ ಅವ್ರ ಮೇಲೆ ಏನ್ ಹೇಳಿದ್ದಾರೆ, ನಾನು ಹೇಳಿಲ್ಲ. ನಾನಾಗ್ಲಿ, DK Shivakumar ಅವರಾಗ್ಲಿ, ಅಮಿತ್ ಶಾ ಅವ್ರನ್ನಾಗ್ಲಿ, ನರೇಂದ್ರ ಮೋದಿ ಅವ್ರನ್ನಾಗ್ಲಿ ನಾವೇನ್ ತುಚ್ಛವಾಗಿ ನಾವೇನ್ ಮಾತಾಡಿಲ್ಲ. ಅವರೊಂದು ಸ್ಥಾನದಲ್ಲಿದ್ದಾರೆ, ಅವ್ರಿಗೆ ಗೌರವನ ಕೊಡ್ಬೇಕಾಗ್ತದೆ. ಅವ್ರಿಗೆ ಗೌರವ ಕೊಡ್ಲಿಲ್ಲ ಅಂತ ಅಂದ್ರೆ ಆ ಸ್ಥಾನಕ್ಕೆ ನಾವು ಗೌರವ ಕೊಡ್ಬೇಕಾಗ್ತದೆ.